ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅನುಭವ ಮಂಟಪ ಬಸವ ಕಲ್ಯಾಣ ಎರಡ್ ಸಾವಿರದ ಇಪ್ಪತ್ತೈದರ ಶ್ರಾವಣ ಮಾಸದ ನಿಮಿತ್ತ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪೂಜ್ಯರ ಮಾರ್ಗದರ್ಶನದಲ್ಲಿ ಶರಣೆ ಮಲ್ಲಮ್ಮ ನಾಗನಕೆರೆಯವರಿಂದ ಶರಣ ಸಂಸ್ಕೃತಿ ಮನೆ ಮನೆಗಳಲ್ಲಿ ಪ್ರಸಾರ. ದಿನಾಂಕ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ. ಸಮಯ ಪ್ರತಿದಿನ ಸಾಯಂಕಾಲ ಆರು ಮೂವತ್ತರಿಂದ ಏಳು ಮೂವತ್ತರವರೆಗೆ. ಸ್ಥಳ ಬಸವನಗರ, ಭಾಲ್ಕಿ. ಸಕಲ ಸದ್ಭಕ್ತರು ಪ್ರತಿನಿತ್ಯ ಪ್ರವಚನ ಆಲಿಸಲು ಆಗಮಿಸಬೇಕಾಗಿ ವಿನಂತಿ. ಹಾರ್ದಿಕ ಸ್ವಾಗತ. ಶರಣು ಶರಣಾರ್ಥಿ.